ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವಾಗ ಸೋಮವಾರ, ಇವತ್ತು ಆಲ್ರೆಡಿ ಬೆಳಗ್ಗೆ ಸಾರಿ ಸಾಯಂಕಾಲ ಐದು ಗಂಟೆ ಆಗಿದೆ. ಇವಾಗ ನಾನು ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಯಾಕೆಂದರೆ ಮಾಡೋಕ್ಕಾಗಿರಲಿಲ್ಲ, ಎರಡು ಮೂರು ದಿನ ವೀಡಿಯೋಸ್ ಕೂಡ ಮಾಡೋಕ್ಕಾಗಿರಲಿಲ್ಲ ನನಗೆ. ಅದಕ್ಕೆ ಇವಾಗ ಐದು ಗಂಟೆ ಆಗಿದೆ, ಐದು ಕಾಲಾಗಿದೆ. ಇವಾಗ ಸ್ವಲ್ಪ ಟೀಗಿಟ್ಟಿದ್ದೀನಿ. ಇವಾಗ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ನೈಟ್ ಅಡುಗೆ ಮಾಡಬೇಕು. ನುಗ್ಗೆ ಸೊಪ್ಪು ತೊಗೊಂಡು ಬಂದಿದ್ದಾರೆ ನಮ್ಮ ಮನೆಯವರು. ಸ್ವಲ್ಪ ನುಗ್ಗೆ ಸೊಪ್ಪು ತುಂಬ ಚೆನ್ನಾಗಿತ್ತು, ನುಗ್ಗೆ ಸೊಪ್ಪು ತೊಗೊಂಡು ಬಂದಿದ್ರು ನಮ್ಮ ಮನೆಯವರು. ಅದಕ್ಕೆ ಬಸ್ಸಾರು ಮಾಡೋಣ ಅಂತಂದು ಹೇಳ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ ಬಸ್ಸಾರಿಗೆ. ನೈಟ್ಗೆ ಬಸ್ಸಾರು ಮುದ್ದೆ ಮಾಡೋಣ ಅಂತಂದು ಹೇಳ್ಬಿಟ್ಟು. ಸೊ ಇವಾಗ ಟೀಗಿಟ್ಟಿದ್ದೀನಿ ಫ್ರೆಂಡ್ಸ್, ಬನ್ನಿ ಟೀ ಕುಡಿಯೋಣ ಎಲ್ರೂ. ಎರಡು ಮೂರು ದಿನ ನಾನು ಲೈವ್ ಕೂಡ ಮಾಡೋಕ್ಕಾಗಿರಲಿಲ್ಲ. ಸೊ ಎಲ್ಲರೂ ಕೇಳ್ತಾ ಇದ್ರಿ ಹುಷಾರಿದ್ದೀರಾ ಏನು ಅಂತ. ಹುಷಾರಿದ್ದೀನಿ ಫ್ರೆಂಡ್ಸ್, ನನಗೆ ಸ್ವಲ್ಪ ಫೀವರ್ ಇತ್ತು ಅಷ್ಟೇ, ಅದಕ್ಕೋಸ್ಕರ ನಾನು ಲೈವ್ ಕೂಡ ಮಾಡಿರಲಿಲ್ಲ. ಬಟ್ ಎಲ್ಲರೂ ಕೇಳ್ತಾನೆ ಇದ್ದರೆ, ತುಂಬ ಜನ ಮೆಸೇಜ್ ಕೂಡ ಮಾಡಿದ್ರಿ. ಸೊ ನನಗೆ ರೆಸ್ಪಾನ್ಸ್ ಮಾಡೋಕ್ಕಾಗಿರಲಿಲ್ಲ. ಸೊ ಎಲ್ರಿಗೂ ಎಲ್ರಿಗೂ thank you. ಯಾರ್ಯಾರೆಲ್ಲ ಮೆಸೇಜ್ ಮಾಡಿ ನನಗೆ ಕೇಳ್ತಾಯಿದ್ರಿ ಯಾಕೆ ಲೈವ್ ಮಾಡ್ತಾಯಿಲ್ಲ ಏನು ಅಂತಂದು ಹೇಳ್ಬಿಟ್ಟು, ಏನು ಹುಷಾರಿದ್ದೀರಾ ಏನು ಅಂತ. ನಾನು ಹುಷಾರಿದ್ದೀನಿ ಫ್ರೆಂಡ್ಸ್, ನನಗೇನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿದ್ದೀನಿ ನಾನು. ಸೊ ಕೆಲವೊಂದು ಸಲ ಹೆಂಗಾಗುತ್ತೆ ಅಂದರೆ, ಮಾತಾಡೋದಕ್ಕಿಂತ ಸುಮ್ಮನೆ ಇರೋದು ವಾಸಿ ಅಂತ ಅನ್ನಿಸ್ತು ನನಗೆ. ಅದಕ್ಕೋಸ್ಕರ ಬೇಡ ಅಂದ್ಬಿಟ್ಟು ನಾನು ಸುಮ್ಮನೆ ಇದ್ದೀನಿ ಅಷ್ಟೇ, ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಕೆಲವೊಂದು ಸಲ ಸೈಲೆಂಟಾಗಿದ್ದರೆ ಒಳ್ಳೆಯದು ಅಂತ ಅನ್ನಿಸ್ತು ನನಗೆ. ಅದಕ್ಕೋಸ್ಕರ ಯಾವುದು ಬೇಡ ಅಂತಂದು ಹೇಳ್ಬಿಟ್ಟು ನಾನು ಸುಮ್ಮನೆ ಅದೇ. ಸೊ ತುಂಬ ಜನ ನನಗೆ ಕೇಳ್ತಾನೆ ಇದ್ರಿ ಏನಾಯಿತು ಏನು, ನನಗೇನು ಪ್ರಾಬ್ಲಮ್ ಇಲ್ಲ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ. ಬಟ್ ಏನೊಂದು ಇದು ಅಂದರೆ, ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು ಇಷ್ಟೇ, ಇಷ್ಟು ದಿನ ನನಗೆ ಯಾವ ಥರ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ ಅದೇ ಥರ ನನ್ನ ಜೊತೆಗಿರಿ. ಯಾಕೆಂದರೆ ಇವಾಗ ನನಗೆ ಅಂದರೆ ತುಂಬ ದಿನದಿಂದನೂ ನನಗೆ ಸಪೋರ್ಟ್ ಮಾಡ್ಕೊಂಡೇ ಬರ್ತಾಯಿದ್ದೀರಾ, ಇಲ್ಲ ಅಂತಿಲ್ಲ. ತುಂಬ ಜನ ವೀಡಿಯೋಸ್ ನೋಡೋದಾಗಿರ್ಬೋದು, ಲೈವಲ್ಲಿ ಬಂದು ಸಪೋರ್ಟ್ ಮಾಡೋದಾಗಿರ್ಬೋದು, ಎಲ್ಲನೂ ಮಾಡ್ತಾಯಿದ್ದೀರಾ, ನನಗೆ ತುಂಬ ಸಪೋರ್ಟ್ ಕೊಡ್ತಾಯಿದ್ದೀರಾ. ನಾನು ಅದು ಯಾವತ್ತೂ ನಾನು ಅವ್ರಿಗೆ ಋಣಿಯಾಗಿರ್ತೀನಿ ನಾನು. ಸೊ ಯಾವತ್ತೂ ನಿಮ್ಮ ಸಪೋರ್ಟ್ ನನಗೆ ಹಿಂಗೆ ಇರಲಿ ಅಂತ ನಾನು ಕೇಳ್ಕೊತೀನಿ. ಬಟ್ ನನ್ನ ಕಡೆಯಿಂದ ಲೈವಲ್ಲಿ ಯಾರಿಗಾದ್ರೂ ಬೇಜಾರಾಗಿದ್ದರೆ ಸೊ ಸಾರಿ. ಕೆಲವೊಂದು ಸಲ ಹೆಂಗಾಗುತ್ತೆ ಅಂದರೆ, ಯಾರೋ ಮಾಡಿದ ತಪ್ಪಿಗೆ ಇನ್ಯಾರೋ ಶಿಕ್ಷೆ ಅನುಭವಿಸ್ಬೇಕು ಅಂತಾರಲ್ವ, ಆ ಥರ ಆಗ್ಬಿಡುತ್ತೆ. ಅದನ್ನು ಮಾತಾಡ್ಕೊಂಡು ಹೋದರೆ ಸುಮ್ಮನೆ ಚೆನ್ನಾಗಿರೋದಿಲ್ಲ ಅಲ್ವಾ. ಸೊ ನಾನು ಕೇಳ್ಕೊಳ್ಳೋದು ಇಷ್ಟೇ, ಇಷ್ಟು ದಿನ ನನಗೆ ಜೊತೆಗೆ ನಿಂತ್ಕೊಂಡು ವೀಡಿಯೋಸ್ ನೋಡೋದಾಗಿರ್ಬೋದು, ಲೈವಲ್ಲಾಗಿರ್ಬೋದು, ಎಲ್ಲರೂ ನನಗೆ ತುಂಬ ಸಪೋರ್ಟ್ ಮಾಡಿದ್ದೀರ. ಯಾರೆಲ್ಲ ನನಗೆ ಆವಾಗಿಂದನೂ ನನಗೆ ಸಪೋರ್ಟ್ ಮಾಡ್ಕೊಂಡು ಬರ್ತಿದ್ದೀರ, ಸ್ಟಾರ್ಟಿಂಗಿಂದನೂ ನನ್ನ ಹತ್ರ ಸಮಾಧಾನ ಮಾಡೋದಾಗಿರ್ಬೋದು, ಅಥವಾ ನನ್ನ ಜೊತೆ ಕಾಮಿಡಿ ಮಾಡ್ಕೊಂಡು ನಗೋದಾಗಿರ್ಬೋದು, ಎಲ್ಲನೂ ಅಷ್ಟೇ ನನ್ನ ಜೊತೆಗೆ ತುಂಬ ಚೆನ್ನಾಗಿ ಅಲ್ಲಿಂದ ಇಲ್ಲಿವರೆಗೂ ನನ್ನ ಕರ್ಕೊಂಡು ಬಂದಿದ್ದೀರ ನೀವು. ಸೊ ಅದನ್ನು ನಾನು ಯಾವತ್ತೂ ನಾನು ಮರೆಯೋದಿಲ್ಲ ನಾನು. ಸೊ ಆ ನಿಯತ್ತು ನನಗೆ ಖಂಡಿತವಾಗ್ಲೂ ಇದೆ. ಏನೊಂದು ಬೇಜಾರಂದರೆ ಈ ಟೈಮಲ್ಲಿ ಅಂದರೆ ನನಗೊಂದು ಏನು ಆಸೆ ಇತ್ತಿದ್ದು ಅಂದರೆ, ಎಲ್ಲರ ಮುಂದೆನೂ ಇರಬೇಕು ಲೈವಲ್ಲಿ, ಎಲ್ಲರೂ ಎಲ್ಲರೂ ನನಗೆ ಯಾರ್ಯಾರೆಲ್ಲ ಸಪೋರ್ಟ್ ಮಾಡ್ತಾಯಿದ್ರು ಅವರೆಲ್ಲರೂ ಲೈವಲ್ಲಿ ಇರಬೇಕು, ಅವ್ರ ಮುಂದೆ ನನಗೆ ಖುಷಿಯಾಗಿರ್ಬೋದು ಅಥವಾ ನಾನು ಏನೇ ಒಂದು ಒಳ್ಳೆಯ ವಿಷಯ ಆಗಿರ್ಬೋದು ಅವ್ರ ಮುಂದೆ ಹಂಚ್ಕೊಬೇಕು, ಎಲ್ಲರೂ ನಾನು ಲೈವಲ್ಲಿರುವಾಗ ಕೆಲವೊಂದು ಒಳ್ಳೆಯ ವಿಷಯಗಳನ್ನ ಹಂಚ್ಕೋಬೇಕು ಅನ್ನೋದು ನನ್ನ ತಲೇಲಿತ್ತು. ಬಟ್ ಕೆಲವೊಂದು ಟೈಮ್ ಅದು ನಾವು ಅಂದ್ಕೊಂಡಂಗೆ ಆಗೋದಿಲ್ಲ ಅಲ್ವಾ. ಸೊ ಏನಾಗಬೇಕೋ ಅದೇ ಆಗುತ್ತೆ, ನಾವು ಏನು ಅಂದ್ಕೊಂಡಿರ್ತೀವೋ ಅದು ಆಗೋದಿಲ್ಲ ಕೆಲವೊಂದು ಸಲ. ಬಟ್ ಅಂಥ ಟೈಮಲ್ಲಿ ಏನು ಮಾಡೋಕ್ಕಾಗೋದಿಲ್ಲ, ಅಂಥ ಟೈಮಲ್ಲಿ ನಾವು ಸ್ವಲ್ಪ ಸೈಲೆಂಟಾಗಿದ್ದರೆ ಒಳ್ಳೆಯದು ಅಂತ ಅಂದ್ಕೊತೀನಿ ನಾನು. ಸೊ thank you ಯಾರೆಲ್ಲ ನನಗೆ ಇಷ್ಟು ದಿನ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ, ದಯವಿಟ್ಟು ಇನ್ನು ಮುಂದೆ ನನಗೆ ಅದೇ ಥರ ನಿಮ್ಮ ಸಪೋರ್ಟ್ ಇರಲಿ ಅಂತ ನಾನು ಕೇಳ್ಕೊತೀನಿ. ನನ್ನಿಂದ ನಿಮ್ಗೆ ಯಾರಿಗಾದ್ರೂ ಅದು ಲೈವ್ಗಳಲ್ಲಿ ಬೇಜಾರಾಗಿದ್ದರೆ, ಇದಾಗಿದ್ದರೆ, ಅಂದರೆ ಏನಾದರೂ ನಿಮ್ಗೆ ಆ ಥರ ಅನಿಸಿದ್ರೆ, ಬೇಜಾರಾಗಿದೆ ಅನ್ಸಿದ್ರೆ ದಯವಿಟ್ಟು ಕ್ಷಮಿಸಿ. ನಿಮ್ಮ ಅಕ್ಕನೋ ಅಥವಾ ನಿಮ್ಮ ತಂಗಿನೋ ಅಂದ್ಕೊಂಡು ಒಂದು ಕ್ಷಮೆ ಇರಲಿ ನನಗೆ. ಸೊ ನಾನಂತೂ ಯಾವತ್ತೂ ನೀವು ನನಗೆ ಸಪೋರ್ಟ್ ಮಾಡಿರೋದಾಗಲಿ, ನೀವು ನನ್ನ ಜೊತೆ ನಿಂತಿದ್ದಾಗಲಿ, ನೀವು ನನ್ನನ್ನು ನಗಿಸಿರೋದಾಗಲಿ, ನನ್ನ ಜೊತೆ ಸಮಾಧಾನ ಮಾಡಿಕೊಂಡು ಇಲ್ಲಿವರೆಗೂ ಕರ್ಕೊಂಬಂದಿರೋದು ನಾನು ಯಾವತ್ತೂ ಮರೆಯೋದಿಲ್ಲ ಫ್ರೆಂಡ್ಸ್. ನಿಮ್ಮೆಲ್ರಿಗೂ ಚಿರಋಣಿಯಾಗಿರ್ತೀನಿ ನಾನು. ಅದನ್ನು ಅದನ್ನು ಮರೆತರೆ ನನಗೆ ಅನ್ನನೂ ಸಿಗಲ್ಲ ಅನಿಸುತ್ತೆ ಮುಂದೆ. ಸೊ ಎಲ್ಲರೂ ತುಂಬಾ ಸಪೋರ್ಟ್ ಮಾಡಿದ್ದೀರ ನನಗೆ, ಅದು ಖಂಡಿತವಾಗ್ಲೂ ನಾನು ಚಿರಋಣಿಯಾಗಿರ್ತೀನಿ. ಬಟ್ ಈ ಟೈಮಲ್ಲಿ ಇರಬೇಕಿತ್ತು ಎಲ್ಲರೂ ಅಂತ ನನಗೆ ಅದು ಆಸೆ ಇತ್ತು. ಯಾಕೆಂದರೆ ಹತ್ತತ್ರ ಬಂದ್ಬಿಟ್ಟಿದ್ದೀನಿ ನಾನು, ಮೋನ ಹತ್ರ ಬಂದ್ಬಿಟ್ಟಿದ್ದೀನಿ. ಸೊ ಈ ಟೈಮಲ್ಲಿ ಎಲ್ಲರೂ ಬೇರೆ ಬೇರೆ ಆಗ್ಬಿಟ್ರಲ್ಲ, ಅದೆಲ್ಲ ಒಂದು ಕಡೆ ನನಗೆ ತುಂಬ ಬೇಜಾರಾಗ್ತಾ ಇರೋದು. ಕೆಲವೊಂದು ಸಲ ಲೈವಲ್ಲಿ ಏನಾಗುತ್ತೆ ಅಂದರೆ, ನಾವು ಅಂದ್ಕೊಳ್ಳೋದೇ ಒಂದು, ಅದು ಆಗೋದೇ ಒಂದು, ಆ ಥರ ಆಗುತ್ತೆ. ಸೊ ಯಾಕೆಂದರೆ ತುಂಬ ದಿನದಿಂದ ನನಗೆ ಸಪೋರ್ಟ್ ಮಾಡ್ಕೊಂಡು ಬಂದು ಈ ಟೈಮಲ್ಲಿ, ಅಂದರೆ ನಾನು ಮೌನದಲ್ಲಿ ಹತ್ರದಲ್ಲಿದ್ದೀನಿ. ಸೊ ಇಂಥ ಟೈಮಲ್ಲಿ ಎಲ್ಲರ ಹತ್ರನೂ ನಾನು ಖುಷಿಯಾಗೋ ವಿಷಯನ ಹೇಳ್ಕೊಬೇಕು ಅನ್ ಅನ್ನೋದು ನನಗೆ ತುಂಬ ಇತ್ತು. ನನಗೆ ಎಲ್ಲರ ಹತ್ರನೂ ಆ ವಿಷಯನ ಖುಷಿಯಾಗಿ ಹಂಚ್ಕೋಬೇಕು, ನನಗೇನೇ ಖುಷಿ ಆದ್ರೂ ನಿಮ್ಮ ಜೊತೆಗೆ ಹಂಚ್ಕೋಬೇಕು ಅನ್ನೋದು ನನಗೆ ತುಂಬ ಆಸೆ ಇತ್ತು. ಬಟ್ ಅದು ಈಡೇರಲಿಲ್ಲ ಅದು. ಸೊ thank you. ನಾನು ಮಾತ್ರ ಅದನ್ನು ಯಾವತ್ತೂ ನಾನು ನೆನ್ಪಿಟ್ಕೋತೀನಿ. ನನಗೆ ಯಾರ್ಯಾರೆಲ್ಲ ಹೆಲ್ಪ್ ಮಾಡಿದ್ದೀರಾ, ನೀವು ನಿಮ್ಮ ಟೈಮ್ನ ಕೊಟ್ಟು ನನ್ನ ಜೊತೆ ಒನ್ ಅವರ್ ಎರಡು ಅವರ್ ಗಟ್ಟಲೆ ನನ್ನ ಜೊತೆ ಇದ್ದು ಮಾತಾಡ್ಬಿಟ್ಟು ನನಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ ಅಲ್ಲಿಂದ ಇಲ್ಲಿವರೆಗೂ. ಸೊ ಅದನ್ನು ಮಾತ್ರ ನಾನು ಯಾವತ್ತೂ ಮರೆಯೋದಿಲ್ಲ. ಬಟ್ ನಿಮಗೆ ಯಾರಿಗಾದರೂ ನನ್ನ ಲೈವಲ್ಲಿ ಬರೋ ಯಾರಿಗಾದ್ರೂ ನನ್ನ ಕಡೆಯಿಂದ ಏನಾದರೂ ಬೇಜಾರಾಗಿದ್ದರೆ ಸಾರಿ, ನಿಮ್ಮ ನಿಮ್ಮ ಮನೆ ಮಗಳು ಅಂತ ತಿಳ್ಕೊಂಡು ಆ ಥರ ಏನಾದರೂ ಯಾರಿಂದನಾದರೂ ಬೇಜಾರಾಗಿದ್ದರೆ ಸಾರಿ ಅಂತ ಕೇಳ್ಕೊತೀನಿ ನಾನು. ದಯವಿಟ್ಟು ಕ್ಷಮಿಸಿ. ಯಾಕೆಂದರೆ ಲೈವಲ್ಲಿ ಕೆಲವೊಂದು ಸಲ ನಮಗೆ ಗೊತ್ತಿಲ್ದಿರ ಏನೇನೋ ಆಗ್ಬಿಡುತ್ತೆ, ನಾವು ಅಂದ್ಕೊಂಡಿರೋದಿಲ್ಲ ಈ ಥರ ಎಲ್ಲ ಆಗುತ್ತಾ ಏನು ಅಂತಂದು ಹೇಳ್ಬಿಟ್ಟು. ಬಟ್ ನನಗೊಂದು ಅದೊಂದು ನನಗೆ ಬೇಜಾರಿದೆ, ಇಷ್ಟು ದಿನ ನನಗೆ ಸಪೋರ್ಟ್ ಮಾಡ್ಕೊಂಡು ಬಂದ್ಬಿಟ್ಟು ಇವಾಗ ಈ ಟೈಮಲ್ಲಿ ಇರಬೇಕಿತ್ತು ಜೊತೆಗೆ, ನನ್ನ ಖುಷಿ ವಿಷಯನ ಎಲ್ಲರ ಜೊತೆ ಹೇಳ್ಕೋಬೇಕಾಗಿತ್ತು ಅನ್ನೋದು. ಬಟ್ ಇವಾಗ ಮೌನ ಹತ್ರದಲ್ಲಿದ್ದೀನಿ, ಅದನ್ನು ನಾನು ಎಲ್ಲರ ಜೊತೆ ಶೇರ್ ಮಾಡ್ಕೋಬೇಕು ಅಂತ ತುಂಬ ಆಸೆ ಇತ್ತು. ಬಟ್ ಟೈಮ್ ಹೆಂಗೆ ಬರುತ್ತೆ ಹಂಗೆ ಹೋಗಬೇಕು ಅಲ್ವಾ. ಕೆಲವೊಂದು ಸಲ ಹೆಂಗೆ ಅಂದರೆ ಅದೇ ಮಾತಾಡೋದಕ್ಕಿಂತ ಸುಮ್ಮನೆ ಮೌನವಾಗಿರೋದು ವಾಸಿ ಅನ್ನಿಸ್ತು ನನಗೆ. ಅದಕ್ಕೋಸ್ಕರ ಯಾವುದು ಬೇಡ ಅಂದ್ಕೊಂಡು ದೂರ ಇದ್ದೀನಿ ಅಷ್ಟೇ. ಬಟ್ ಯಾರಿಗೋ ಮನ್ಸಿಗೆ ನೋವು ಮಾಡಬೇಕು ಅಥವಾ ಇನ್ನೊಬ್ರಿಗೆ ಅನ್ಬೇಕು ಆ ಥರ ನಾನು ಯಾವತ್ತೂ ಯಾರ ಬಗ್ಗೆನೂ ಯೋಚನೆ ಮಾಡೋದಿಲ್ಲ ಫ್ರೆಂಡ್ಸ್. ಯಾಕೆಂದರೆ ನನಗೆ ದೇವ್ರ ಮೇಲೆ ತುಂಬ ಭಕ್ತಿ ಇರೋಳು ನಾನು. ನಾನು ಏನೇ ಒಂದು ಮಾಡಿದ್ರು ಅದು ನನ್ನ ಮಗನಿಗೆ ಎಫೆಕ್ಟ್ ಆಗುತ್ತೆ ಅನ್ನೋದನ್ನು ಯೋಚನೆ ಮಾಡೋ ಅಂಥವಳು ನಾನು. ಯಾಕೆಂದರೆ ಇರೋಕ್ಕೊಬ್ಬ ಮಗ ಇದ್ದಾನೆ, ನಾನು ನಾನು ಮಾಡಿರೋ ತಪ್ಪಿಂದ ನನ್ನ ಮಗನಿಗೆ ಶಿಕ್ಷೆ ಆಗಬಾರ್ದು, ಅದಕ್ಕೋಸ್ಕರ ನಾನು ಯಾರೋ ಒಬ್ರು ಕೆಟ್ಟೋಗ್ಬಿಡ್ಲಿ, ಒಬ್ರು ಹಾಳಾಗಿ ಹೋಗ್ಬಿಡ್ಲಿ, ಯಾವತ್ತೂ ನಾನು ಆ ಥರ ಮಾತಾಡೋಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್ ನಾನು. ಯಾಕೆಂದರೆ ನಾವು ಮಾಡೋ ಪಾಪಕರ್ಮಗಳೆಲ್ಲ ಮಕ್ಕಳೇ ಸುತ್ಕೊಳ್ಳುತ್ತೆ ಅನ್ನೋದಾದರೆ ನಾವು ಯಾಕೆ ಮಾತಾಡಬೇಕು, ಆ ಥರ ಯೋಚನೆ ಮಾಡೋಳು ನಾನು. ಬಟ್ ಅಂಥದ್ರಲ್ಲೂ ಕೆಲವೊಂದು ಸಲ ಲೈವ್ಗಳಲ್ಲಿ ಮಿಸ್ಟೇಕ್ ಆಗಿಬಿಡುತ್ತೆ. ಸೊ ಆ ಥರ ಯಾರಿಗಾದರೂ ಬೇಜಾರಾಗಿದ್ದರೆ ದಯವಿಟ್ಟು ಸಾರಿ, ನಿಮ್ಮ ಮನೆ ಮಗಳು ಅಂದ್ಕೊಂಡು ಅದನ್ನೆಲ್ಲ ಹೊಟ್ಟೆಗೆ ಹಾಕ್ಕೊಳ್ಳಿ ಅಂತ ಕೇಳ್ಕೊತೀನಿ ನಾನು. ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ, ಏನಾಗಿದೆ ಏನು, ಹುಷಾರಾಗಿದ್ದೀರಾ ಏನು ಅಂತಂದು. ಅವರೆಲ್ರಿಗೂ ನಾನು thanks ಹೇಳೋಕೆ ಇಷ್ಟಪಡ್ತೀನಿ friends. Thank you, thank you so much. ಯಾರ್ಯಾರೆಲ್ಲ ನನಗೆ ತುಂಬ ಕಮೆಂಟ್ಗಳು ಹಾಕಿದ್ದೀರಾ, ತುಂಬ ಸಾರಿ ನನ್ನನ್ನು ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡಿದ್ದೀರಾ, ಸೊ ಎಲ್ರಿಗೂ thank you, thank you so much. ನಾನು ಯಾವತ್ತೂ ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಂತ ನಾನು ಕೇಳ್ಕೊತೀನಿ ಅಷ್ಟೇ. ಕೆಲವೊಂದು ಸಲ ಸೈಲೆಂಟಾಗಿ ಇದ್ದರೆ ಒಳ್ಳೇದು ಅನ್ನಿಸ್ತು ನನಗೆ, ಅದಕ್ಕೋಸ್ಕರ ಸೈಲೆಂಟಾಗಿದ್ದೀನಿ ಅಷ್ಟೇ. ಯಾರಿಗೂ ನೋವು ಮಾಡಬೇಕು ಅನ್ನೋ ಉದ್ದೇಶ ನನಗೆ ಖಂಡಿತ ಇಲ್ಲ ಫ್ರೆಂಡ್ಸ್. ನಾನು ಯಾವತ್ತೂ ಆ ಥರ ಬೇರೆಯವ್ರಿಗೆ ನೋವು ಮಾಡಬೇಕು, ನೋವು ಕೊಡಬೇಕು ಆ ಥರ ನಾನು ಯಾವತ್ತೂ ಯೋಚನೆ ಮಾಡ್ದವಳಲ್ಲ. ಅದಕ್ಕೋಸ್ಕರ ನಾನು ಯಾರಿಗೂ ನೋವು ಕೊಡೋಕೆ ಇಷ್ಟಪಡೋದಿಲ್ಲ. ನನ್ನಿಂದ ಯಾರಿಗಾದ್ರೂ ತೊಂದರೆ ಆಗ್ತಿದೆ ಅಂದರೆ ಅದರಿಂದ ದೂರ ಇರೋಕೆ ಇಷ್ಟಪಡ್ತೀನಿ ನಾನು. ಯಾಕೆಂದರೆ ನಾವು ಮಾಡೋ ತಪ್ಪು ನಮ್ಮ ಮಕ್ಕಳಿಗೆ ಅದು ತಲೆಯಲ್ಲಿ ಕೂತ್ಬಿಟ್ಟಿದೆ ನನಗೆ. ನಾನೇನಾದರೂ ಒಂದು ತಪ್ಪು ಮಾಡಿದ್ರೆ ನನ್ನ ಮಗಂಗೆ ಶಿಕ್ಷೆ ಆಗ್ಬಿಡುತ್ತೇನೋ, ಅದಕ್ಕೆ ನಾನು ಯಾರಿಗೂ ಆಗಲಿ ನೀವು ಹಾಳಾಗೋಗ್ಬಿಡಿ, ನೀವು ಕೆಟ್ಟೋಗ್ಬಿಡಿ ಹಂಗೆ ಹಿಂಗೆ ನಾನು ಹೇಳೋದೇ ಇಲ್ಲ ಆ ಥರ ಯಾರಿಗೂ. ಅದು ಅದು ನನಗೆ ಸ್ವಲ್ಪ ದೇವ್ರ ಮೇಲೆ ಸ್ವಲ್ಪ ನಂಬಿಕೆ ಜಾಸ್ತಿ, ಹಾಗಾಗಿ ನಾನು ಯಾರಿಗೂ ಆ ಥರ ಎಲ್ಲ ಇದು ಮಾಡೋಕ್ಕೆ ಹೋಗೋದಿಲ್ಲ. ಬಟ್ ನನ್ನ ಕಡೆಯಿಂದ ಆ ಥರ ಏನಾದರೂ ಬೇಜಾರಾಗಿದ್ದರೆ ಗೊತ್ತಿಲ್ದಿರ sorry. So thank you, thank you so much. ಇಷ್ಟು ದಿನ ನೀವು ನನಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ, ಇನ್ನು ಮುಂದೆನೂ ನಿಮ್ಮ ಸಪೋರ್ಟ್ ನನಗೆ ಹೀಗೆ ಇರಲಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಜೊತೆಗೆ ಲೈವಲ್ಲಿ ಬರೋ ಯಾರೇ ಆಗಿರ್ಬೋದು ಫ್ರೆಂಡ್ಸ್, ನನ್ನನ್ನು ನಿಮ್ಮ ಮನೆ ಮಗಳ ಥರನೇ ಟ್ರೀಟ್ ಮಾಡಿದ್ದೀರಾ, ಯಾವಾಗೂ ಹೇಳ್ತಿರ್ತೀರ ನೀನು ನನ್ನ ತಂಗಿ ಇದ್ದಂಗೆ, ನಮ್ಮ ಸಿಸ್ಟರ್ ಇದ್ದಂಗೆ, ನಮ್ಮ ಅಕ್ಕ ಇದ್ದಂಗೆ, ನಮ್ಮ ತಂಗಿ ಇದ್ದಂಗೆ ಅಂತಂದು ಹೇಳ್ಬಿಟ್ಟು ಆ ಪ್ರೀತಿನ ನಾನು ಯಾವತ್ತೂ ಮರೆಯೋದಿಲ್ಲ ಫ್ರೆಂಡ್ಸ್. ನಾನು ನಾನು ಅದೇ ಥರ ಇರೋಕ್ಕೆ ಇಷ್ಟಪಡ್ತೀನಿ ನಿಮ್ಗಳ ಜೊತೆಗೆ. ನಿಮ್ಮ ಮನೆ ಮಗಳಾಗಿ ನೀವು ಹೆಂಗೆ ಅಕ್ಕ ತಂಗಿ ಅಂತ ನಮ್ಮನ್ನು ಯಾವ ಥರ ಗೌರವದಿಂದ ನೋಡಿದ್ದೀರಾ ಏನು ಅನ್ನೋದು ನನಗೆ ಖಂಡಿತ ಗೊತ್ತಿದೆ. ಸೊ ನಾನು ಕೂಡ ಅದೇ ಥರನೇ ನಿಮ್ಮನ್ನು ನಮ್ಮ ಮನೆ ಅಣ್ಣ ತಮ್ಮದಿರು ಅನ್ನೋ ಥರನೇ ನಾನು ಕೂಡ ಭಾವಿಸ್ಕೊಂಡು ಬಂದಿದ್ದೀನಿ. ನನ್ನನ್ನು ಇಲ್ಲಿವರೆಗೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ, thank you. But ನಿಮಗೆ ಚೆನ್ನಾಗಿರಿ ಅಷ್ಟೇ, ನಾನು ಅಷ್ಟೇ ಕೇಳ್ಕೊಳ್ಳೋದು. ಎಲ್ಲರೂ ಚೆನ್ನಾಗಿರಬೇಕು ಅಷ್ಟೇ, ಅದೇ ಅದೇ ನಾನು ಕೇಳ್ಕೊಳ್ಳೋದು. ಅದು ಬಿಟ್ಟರೆ ನಾನು ಬೇರೆ ಏನು ಕೇಳ್ಕೊಳ್ಳಲ್ಲ. ನೀವೆಲ್ಲೇ ಇರಿ, ಚೆನ್ನಾಗಿರಿ ಅಂತಲೇ ನಾನು ಕೇಳ್ಕೊಳ್ಳೋದು. ಕೆಲವೊಂದು ಸಲ ಬಟ್ ನಿಮ್ಮ ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ ಅಷ್ಟೇ ನಾನು. ಚೆನ್ನಾಗಿರಿ ಅಷ್ಟೇ, ಎಲ್ಲೇ ಇರಲಿ ನಿಮ್ಮ ಆಶೀರ್ವಾದ ಇರಲಿ ಅಂತ ನಾನು ಕೇಳ್ಕೊತೀನಿ ಅಷ್ಟೇ. ಬಟ್ ನನ್ನ ಕಡೆಯಿಂದ ಯಾರಿಗಾದ್ರೂ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊತೀನಿ ನಾನು. ಟೀ ರೆಡಿ ಆಯಿತು ಫ್ರೆಂಡ್ಸ್. ನಾನು ಬೆಳಗ್ಗೆ ಟೈಮ್ ಟೀ ಕುಡಿಯೋದಿಲ್ಲ, ಸಾಯಂಕಾಲ ಮಾತ್ರ ಟೀ ಬೇಕು ನನಗೆ, ಅದಕ್ಕೋಸ್ಕರ ಟೀ ಮಾಡ್ಕೊಂಡಿದ್ದೀನಿ. ಬನ್ನಿ ಟೀ ಕುಡಿಯೋಣ ಎಲ್ಲರೂ. ಸೊ ನೋಡಿ, ನಾನು ಸಾಂಬಾರು ಮಾಡೋಣ ಅಂತಂದು ಹೇಳ್ಬಿಟ್ಟು ತೊಗೊಂಡೆ, ಅದು ಬಿಟ್ಬಿಟ್ಟು ಬೇರೆ ಏನೇನೋ ತಲೆ ಹೊಡ್ತಾಯಿತ್ತು ನನಗೆ. ಸೊ ಸಾರಿ. ಇವಾಗ ನಾನು ಸಾಂಬಾರು ಬೇರೆ ಮಾಡಬೇಕು, ಟೀ ಕುಡಿದ್ಬಿಟ್ಟು ಸಾಂಬಾರು ರೆಡಿ ಮಾಡ್ಕೋತೀನಿ ನಾನು. ಸೊ thank you friends. ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹೊಸ್ದಾಗಿ ನೋಡ್ತಾ ಇರೋರು ಇನ್ನೂ ಲೈಕ್ ಮಾಡಿಲ್ಲ ಅಂತ ಹೇಳಿದ್ರೆ ಒಂದು ಲೈಕ್ ಮಾಡಿ. ನಿಮ್ಗೇನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ.